ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಮೈಸೂರಿನಲ್ಲಿಂದು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಸಾರ್ವಜನಿಕರಿಗೆ ವಿಕಸಿತ ಭಾರತ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಈ ವೇಳೆ ಕೇಂದ್ರದ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಸಾಕ್ಷ್ಯಚಿತ್ರವನ್ನು ಪ್ರದರ್ಶಿಸಲಾಯಿತು.
ಐವತ್ ಐವತ್ತರಿಂದ ಒಂದು ಲಕ್ಷ ರೂಪಾಯಿ ತನಕ ಪ್ರತಿ ಮೆಂಬರ್ಗೆ ಸಿಕ್ಕಿದೆ
ದೂರದರ್ಶನದೊಂದಿಗೆ ಫಲಾನುಭವಿ ವಿಜಯಲಕ್ಷ್ಮಿ, ಮಹಿಳಾ ಸ್ವಸಹಾಯ ಸಂಘಗಳಿಗೆ ಕೇಂದ್ರ ಸರ್ಕಾರದಿಂದ ಕಡಿಮೆ ಬಡ್ಡಿದರದಲ್ಲಿ ಸಾಲ ಸೌಲಭ್ಯ ದೊರೆತಿದ್ದು, ಮಹಿಳೆಯರನ್ನು ಸ್ವ ಉದ್ಯಮಿಗಳನ್ನಾಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿವೆ ಎಂದು ಹೇಳಿದರು.
ಸೇರೋದು. ಆದ್ರಿಂದ ಇವರು ಎಲ್ಲ ಪ್ರತಿಯೊಬ್ಬರಿಗೂ ಇಲ್ಲಿ ಲೋನ್ ಕೊಡ್ತಾ ಇರೋದ್ರಿಂದ ಎಲ್ಲರನ್ನು ಮತ್ತೆ ಎಸ್ ಎಚ್ ಜಿ ಗ್ರೂಪಲ್ಲಿ ಸೇರೋಂಥವ್ರೆ ಯಾವಾಗಲೂ ಬಡ ಮಹಿಳೆಯರೇ, ಎಲ್ಲರಿಗೂ ಸಹಾಯ ಆಗಿದೆ.
ನಾವು ಬಿಸ್ನೆಸ್ ಮಾಡೋಕ್ಕೆ ಮುದ್ರಾ ಲೋನ್ ತಗೊಂಡು
ಮತ್ತೋರ್ವ ಫಲಾನುಭವಿ ಮದನ್ ಲಾಲ್, ಮುದ್ರಾ ಯೋಜನೆಯಡಿ ಸಾಲ ಪಡೆದಿದ್ದು ವ್ಯಾಪಾರ ನಡೆಸುತ್ತಿದ್ದಾನೆ ವ್ಯಾಪಾರ ನಡೆಸುತ್ತಿದ್ದೇನೆ, ಇದರಿಂದ ಜೀವನ ನಿರ್ವಹಣೆ ಸುಲಭವಾಗಿದೆ ಎಂದರು.
ಎಂಟು ಲಕ್ಷಕ್ಕೆ ಈಗ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ.
मैंने दस लाख का लोन लिया था
ಇನ್ನೋರ್ವ ಫಲಾನುಭವಿ ಸಂಜು, ಕೇಂದ್ರ ಸರ್ಕಾರದ ಸಾಲ ಸೌಲಭ್ಯಗಳಿಂದ ಬಡ ವ್ಯಾಪಾರಿಗಳಿಗೆ ಹೆಚ್ಚಿನ ಸಹಾಯವಾಗಿದೆ ಎಂದರು.
कुछ कपड़ों के बिजनेस के लिए, इम्प्रूवमेंट के लिए मैंने बिजनेस बैंक को लोन लिया था दस लाख का। बैंक ऑफ इंडिया से मुझे मदद मिली और मुझे बहुत प्रॉफिट हुआ अब उसमें।
का विकसित भारत संकल्प यात्रा
ಬ್ಯಾಂಕ್ ಆಫ್ ಇಂಡಿಯಾ ವ್ಯವಸ್ಥಾಪಕರಾದ ದೀಕ್ಷಿಕಾ ಯಾರನ್, ಕೇಂದ್ರದ ಜನಪರ ಯೋಜನೆಗಳಾದ ಸ್ವನಿಧಿ ಯೋಜನೆ, ಮುದ್ರಾ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
स्कीम्स लॉन्च की हैं जो सीनियर सिटीजन के लिए, लेडीज़ के लिए या पिछड़ा वर्ग के लिए या फिर जो गरीबी स्तर के नीचे के लोग हैं उनके लिए जो भी स्कीम्स लॉन्च की है वो उनको पूरे आम आदमी तक पहुंचाना है।
ಸಹ ಬಂದು
ಮಾಜಿ ಶಾಸಕ ಎಲ್ ನಾಗೇಂದ್ರ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ದೇಶದ ಬಡವರಿಗೆ, ಮಹಿಳೆಯರಿಗೆ ಹಾಗೂ ಯುವಜನರಿಗೆ ಹೆಚ್ಚಿನ ಅನುಕೂಲವಾಗುತ್ತಿದೆ ಎಂದು ಅಭಿಪ್ರಾಯಪಟ್ಟರು.
ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿದ್ದೇವೆ. ಬಹಳ ಸಂತೋಷ. ಹೆಚ್ಚಿನ ಸಂಖ್ಯೆಯಲ್ಲಿ ಫಲಾನುಭವಿಗಳು ಬಂದು ಎಲ್ಲ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ನೀವು ಪಡಿಬೇಕು ಅಂತಕ್ಕಂಥದ್ದನ್ನು ಸಹ ಸಾರ್ವಜನಿಕರ ಮುಂದೆ ನಾವು ಇಟ್ಟಿದ್ದೇವೆ.